ಇನ್ನು ಮಗಳ ಗೋಲ್ಡ್ ಸ್ಮಗ್ಲಿಂಗ್ಗೆ ಡಿಜಿಪಿ ರಾಮಚಂದ್ರರಾವ್ ಸಾಥ್ ನೀಡಿದ್ರ ಅಂತಹ ಪ್ರಶ್ನೆ, ಅನುಮಾನ ಎರಡೂ ಕೂಡ ಇದೆ. ರನ್ಯಾಗೆ ಪ್ರೋಟೋಕಾಲ್ ದುರ್ಬಳಕೆಗೆ ಅವಕಾಶ ಕೊಟ್ಟಂತಹ ಐಜಿಪಿ ತನಗಿದ್ದ ಪೊಲೀಸ್ ಭದ್ರತೆ ಮಗಳಿಗೆ ನೀಡಿದ್ರ? ಏರ್ಪೋರ್ಟ್ ಚೆಕಿಂಗ್ ತಪ್ಪಿಸೋದಿಕ್ಕೆ ರನ್ಯಾಳಿಗೆ ಐಜಿಪಿ ಸಹಕಾರವನ್ನ ಕೊಟ್ರ? ಪೊಲೀಸ್ ಭದ್ರತೆಯನ್ನ ಬಳಸಿ ರನ್ಯಾ ಅಕ್ರಮವಾಗಿ ಚಿನ್ನವನ್ನ ಸಾಗಿಸ್ತಾ ಇದ್ದದ್ದು. ಏರ್ಪೋರ್ಟ್ಗೆ ಹೋಗಲು ಬರಲು ಶಿಷ್ಟಾಚಾರ ಬಳಸ್ತಾ ಇದ್ದಂತಹ ರನ್ಯಾ ಪೊಲೀಸ್ ಭದ್ರತೆಯನ್ನ ಬಳಸಿ ಏರ್ಪೋರ್ಟ್ ಚೆಕಿಂಗ್ ಅನ್ನ ತಪ್ಪಿಸ್ಕೊಳ್ತಾ ಇದ್ಲು. ಚೆಕಿಂಗ್ ತಪ್ಪಿಸಿಕೊಂಡು ಚಿನ್ನ ಸ್ಮಗ್ಲಿಂಗ್ ಮಾಡ್ತಾ ಇದ್ಲು. ಮಗಳಿಗೆ ಪ್ರೋಟೋಕಾಲ್ ಒದಗಿಸಿ ಈಗ ತಂದೆ ರಾಮಚಂದ್ರರಾವ್ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಆನಂದ್, ಒಂದು ಕಡೆ ಈಗ ತಂದೆ ರಾಮಚಂದ್ರ ರಾವ್ ಅವರನ್ನು ಕೂಡ ತನಿಖೆಗೆ ಒಳಪಡಿಸಬೇಕು, ಅವರೇನಾದ್ರೂ ಸಪೋರ್ಟ್ ಮಾಡಿದ್ರ ಅನ್ನುವಂತಹ ಪ್ರಶ್ನೆ. ಇದರ ಜೊತೆ ಜೊತೆಗೆ ಈ ಪ್ರಕರಣದಲ್ಲಿ ಸಚಿವರ ಹೆಸರುಗಳು ಕೂಡ ಮುನ್ನೆಲೆಗೆ ಬಂದಿದೆ. ಇಬ್ರು ಸಚಿವರು ಆಕೆಯ ಬೆನ್ನಿಗಿದ್ದಾರೆ ಅನ್ನುವಂಥದ್ದು. ಸೊ ಅದರ ಬಗ್ಗೆ ಏನ್ ಇನ್ಫಾರ್ಮೇಶನ್ ಇದೆ? ಅದರ ಬಗ್ಗೆಯೂ ಕೂಡ ತನಿಖೆ ಆಗಬೇಕಲ್ವಾ?
ಎಸ್, ಖಂಡಿತವಾಗಲೂ ಕೂಡ ಈಗಾಗಲೇ ರನ್ಯಾರವರು ಬಂಧನ ಮಾಡಿರ್ತಕ್ಕಂಥ ಅಧಿಕಾರಿಗಳು ಅದಕ್ಕೆ ಬೇಕಾಗಿರುವಂತ ಎಲ್ಲ ಆಂಗಲ್ ಅಲ್ಲಿ ಇರ್ತಕ್ಕಂಥ ಅವಕಾಶಗಳ ಬಗ್ಗೆನೂ ಕೂಡ ತನಿಖೆಯನ್ನು ಮಾಡ್ತಾ ಇದ್ದಾರೆ. ತನಿಖೆ ಆರಂಭಿಕ ಹಂತದಲ್ಲಿ ಕೇವಲ ತಂದೆ ಪಾತ್ರದ ಬಗ್ಗೆ ಅಷ್ಟೇ ಅಲ್ಲ, ಬದಲಾಗಿ ಸಚಿವರ ಪಾತ್ರದ ಬಗ್ಗೆನೂ ಕೂಡ ಚರ್ಚೆ ಆಗ್ತಾ ಇದೆ. ಅಂದ್ರೆ ಆಕೆ ಬಂಧನ ಆದ ಮರುಕ್ಷಣದಲ್ಲೇ ತನಗೆ ಪೊಲೀ ತನಗೆ ಸಚಿವರು ಗೊತ್ತು ಅಂತಕ್ಕಂಥ ರೀತಿಯಲ್ಲಿ ಹೇಳಿಕೆ ಕೊಟ್ಟಿರುವಂತದ್ದು, ಸಚಿವರೊಬ್ಬರಿಗೆ ಫೋನ್ ಮಾಡುವಂತ ಪ್ರಯತ್ನ ಮಾಡಿದ್ದಾರೆ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬಂದಿರುವಂತ ಹಿನ್ನೆಲೆಯಲ್ಲಿ ತನಿಖೆಯ ಸಂದರ್ಭದಲ್ಲಿ ಕೆಲ ಸಚಿವರುಗಳ ಪಾತ್ರದ ಬಗ್ಗೆಯೂ ಕೂಡ ಅವರು ಸಚಿವರು ಮತ್ತು ರನ್ಯಾರಾವ್ ಅವರ ಜೊತೆ ಅವರ ಮಧ್ಯೆ ಇರತಕ್ಕಂಥ ಸಂಬಂಧಗಳ ಬಗ್ಗೆನೂ ಕೂಡ ಸಹಜವಾದಂತ ಅನುಮಾನಗಳು ತನಿಖೆ ಹಂತದಲ್ಲಿ ಕೇಳಿ ಬಂದಿರುವಂತ ಹಿನ್ನೆಲೆಯಲ್ಲಿ ಈ ಬಗ್ಗೆಯೂ ಕೂಡ ತನಿಖೆ ಆಗ್ಬೇಕು ಅಂತಕ್ಕಂಥ ಒಂದು ನಿಟ್ಟಲ್ಲಿ ಪ್ರಯತ್ನಗಳು ಕೂಡ ಮುಂದುವರೆದಿದೆ. ಸಚಿವರುಗಳ ಪಾತ್ರದ ಬಗ್ಗೆ ಈ ಕ್ಷಣದಲ್ಲೂ ಕೂಡ ಯಾವುದೇ ರೀತಿಯಾಗಿರುವಂತ ಒಂದು ಸ್ಪಷ್ಟವಾಗಿರ್ತಕ್ಕಂಥ ಕುರುಹುಗಳು ಸಿಗದೇ ಇರುವಂತ ಕಾರಣಕ್ಕಾಗಿ ತನಿಖೆಗೆ ಆದೇಶ ಮಾಡಿಲ್ಲ. ಆದರೆ ಸಚಿವರನ್ನು ಕೂಡ, ಸಚಿವರ ಸಂಬಂಧಿಕರನ್ನು ಕೂಡ ತನಿಖೆಗೆ ಒಳಪಡಿಸ್ತಾರೆ ಅನ್ನುವಂಥ ಮಾಹಿತಿಗಳು ಲಭ್ಯ ಆಗ್ತಾ ಇದೆ. ಕೇವಲ ಈ ಪ್ರಕರಣದಲ್ಲಿ ಅಂದ್ರೆ ಏನು ಚಿನ್ನ ಕಳ್ಳ ಸಾಗಾಣಿಕೆ ಪ್ರಕರಣದಲ್ಲಿ ರನ್ಯಾರಾವ್ ಅವರ ತಂದೆಯರಷ್ಟೇ ಅಲ್ಲ, ಬದಲಾಗಿ ಸಚಿವರುಗಳನ್ನ, ಸಚಿವರ ಸಂಬಂಧಿಕರನ್ನ, ಕೆಲ ಅಧಿಕಾರಿಗಳನ್ನ, ಹೋಟೆಲ್ ಮಾಲೀಕರ ಮಕ್ಕಳನ್ನು ಕೂಡ ಈ ಒಂದು ಪ್ರಕರಣದಲ್ಲಿ ತನಿಖೆಗೆ ಒಳಪಡಿಸ್ತಕ್ಕಂಥ ಸಾಧ್ಯತೆಗಳು ಕೂಡ ಇದೆ ಅನ್ನುವಂಥ ಮಾಹಿತಿಗಳು ಕೂಡ ಇದೆ. ಯಾಕಂದ್ರೆ ರನ್ಯಾರಾವ್ ಅವರ ವ್ಯಾಪ್ತಿಯು ಕೂಡ ಬೇರೆ ಬೇರೆ ಸ್ವರೂಪದಲ್ಲಿ ಬೇರೆ ಬೇರೆ ವ್ಯಕ್ತಿಗಳ ಜೊತೆಯೂ ಕೂಡ ಇರ್ತಕ್ಕಂಥದ್ದು ತನಿಖೆಯ ಸಂದರ್ಭದಲ್ಲಿ ಗೊತ್ತಾಗಿದೆ. ಕೈಗಾರಿಕಾ ಇಲಾಖೆಯ ಅಧಿಕಾರಿಗಳ ಜೊತೆ, ಕೈಗಾರಿಕಾ ಇಲಾಖೆಯ ಕೆಲವೊಂದಷ್ಟು ಪ್ರಭಾವಿಗಳ ಜೊತೆ ಮತ್ತು ಸರ್ಕಾರ ಮಟ್ಟದಲ್ಲಿರ್ತಕ್ಕಂಥ ಹಿರಿಯ ಅಧಿಕಾರಿಗಳ ಜೊತೆ, ಸಚಿವರ ಜೊತೆ, ಸಚಿವರ ಸಂಬಂಧಿಕರ ಜೊತೆ, ಕೆಲ ಹೋಟೆಲ್ಗಳ ಮಾಲೀಕರ ಮಕ್ಕಳ ಜೊತೆಯೂ ಕೂಡ ಈ ರನ್ಯಾ ರಾವ್ ಅವರಿಗೆ ಸಂಬಂಧ ಇದೆ ಅಂತಕ್ಕಂಥ ತನಿಖೆ ಸಂದರ್ಭದಲ್ಲಿ ಗೊತ್ತಾಗಿರುವಂತಹ ಹಿನ್ನೆಲೆಯಲ್ಲಿ ಎಲ್ಲ ಆಂಗಲಲ್ಲೂ ಕೂಡ ತನಿಖೆಗಳು ಈಗ ಮುಂದುವರೆದಿದೆ. ತನಿಖೆಯ ಸಂದರ್ಭದಲ್ಲಿ ಸಿಗ್ತಕ್ಕಂಥ ಸಾಕ್ಷ್ಯಾಧಾರಗಳ ಆಧಾರದ ಮೇಲೆ ಸಂಬಂಧಪಟ್ಟವರನ್ನು ಕೂಡ ತನಿಖೆ ಒಳಪಡಿಸ್ತಕ್ಕಂಥ ಸಾಧ್ಯತೆಗಳು ಕೂಡ ಇದೆ. ಸಚಿವರ ಪಾತ್ರದ ಬಗ್ಗೆಯೂ ಕೂಡ ತನಿಖೆ ಆಗತ್ತೆ ಅಂತಕ್ಕಂಥ ನಿರೀಕ್ಷೆ ಇದೆ. ಕರ್ನಾಟಕ ವಿಧಾನಸಭೆಯಲ್ಲೂ ಕೂಡ ಆ ಬಗ್ಗೆ ಚರ್ಚೆಯೂ ಕೂಡ ಆಗಿದೆ. ಅಂತಿಮವಾಗಿ ಯಾರ ಪಾತ್ರ ಯಾವ ಸ್ವರೂಪದಲ್ಲಿ ಇದೆ ಅಂತಕ್ಕಂಥದ್ದು ತನಿಖೆ ಮೂಲಕ ಗೊತ್ತಾಗತ್ತೆ. ಮುಂಬರುವ ದಿನಗಳಲ್ಲಿ ಇನ್ನಷ್ಟು ಸ್ವರೂಪವನ್ನು ಪಡೆದುಕೊಳ್ಬಹುದು ಅಂತಕ್ಕಂಥ ಚರ್ಚೆ ಈಗ ಶುರುವಾಗಿರ್ತಕ್ಕಂಥದ್ದು. ವೀಣಾ.
ಎಸ್ ಎಸ್ ಆನಂದ, ಹಾಗೆ ಸಂಪರ್ಕದಲ್ಲಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.